ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ramapraveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಕಿತ್ತಳೆ ಹಣ್ಣು ತಿಂದರೆ ಏನೆಲ್ಲ ನಿಮಗೆ ಪ್ರಯೋಜನ ಆಗ್ತದೆ, ಈ ಕಿತ್ತಳೆ ಹಣ್ಣು ಯಾವಾಗ ತಿನ್ನಬೇಕು, ಇದನ್ನು ಯಾವ ಕ್ರಮದಲ್ಲಿ ತಿನ್ನಬೇಕು, ಈ ಕಿತ್ತಳೆ ಹಣ್ಣು ತಿನ್ನಬೇಕಾದ್ರೆ ಕೆಲವೊಂದು ತಪ್ಪುಗಳು ಮಾಡ್ತೀವಿ, ಇವುಗಳ ಬಗ್ಗೆ ಎಲ್ಲ ಇವತ್ತಿನ ಸಂಚಿಕೆಯಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಕಿತ್ತಳೆ ಹಣ್ಣು ಅಂದ ತಕ್ಷಣ ನಿಮಗೆ ಬರ್ತಕ್ಕಂಥದ್ದು ಮನಸ್ಸಿಗೆ ಇದರಲ್ಲಿ ಹೆಚ್ಚಾಗಿ ವೈಟಮಿನ್ ಸಿ ಅಂದರೆ ಆಸ್ಕಾರ್ಬಿಕ್ ಆ್ಯಸಿಡ್ ಹೆಚ್ಚಾಗಿದೆ ಅಂತ ತಮಗೆಲ್ಲ ಗೊತ್ತಿರುವಂಥ ವಿಷಯ. ಈ ವೈಟಮಿನ್ ಸಿ ಹೆಚ್ಚಿರೋದ್ರಿಂದ ಇದು ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ, ದೇಹದಲ್ಲಿರ್ತಕ್ಕಂಥ ವಿಷಪೂರಿತ ಅಂಶಗಳನ್ನ ಹೊರಗಡೆ ಹಾಕ್ತದೆ ಹಾಗೂ ನಮ್ಮ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ನಮ್ಮ ಜೀರ್ಣಾಂಗದ ವ್ಯವಸ್ಥೆಯನ್ನು ಇದು ಸುಧಾರಿಸ್ತದೆ. ಕಿತ್ತಳೆ ಹಣ್ಣು ಯಾವಾಗ ತಿನ್ನಬೇಕು? ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕಿತ್ತಳೆ ಹಣ್ಣನ್ನು ಸೇವಿಸೋದ್ರಿಂದ ಕಿತ್ತಳೆ ಹಣ್ಣಿನಲ್ಲಿರ್ತಕ್ಕಂತಹ ಪೋಷಕಾಂಶಗಳು, ಅಷ್ಟೂ ಪೋಷಕಾಂಶಗಳು ರಕ್ತದಲ್ಲಿ ಬೆರೆತು ಅದು ಆರೋಗ್ಯವನ್ನು ಕಾಪಾಡೋದು ತುಂಬಾ ಸಹಕಾರಿಯಾಗಿದೆ. ಇದರ ಜೊತೆಗೆ ಜೀರ್ಣಾಂಗದ ವ್ಯವಸ್ಥೆಯನ್ನು ಸುಧಾರಿಸದೆ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸ್ತದೆ. ಆದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯಾರು ಇದನ್ನು ತಿನ್ನಬಾರ್ದು ಅಂತಂದರೆ ಡಯಾಬಿಟೀಸ್, ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದವರು ಇದನ್ನು ಖಾಲಿ ಹೊಟ್ಟೆಯಲ್ಲಿ ತಿನ್ನಬಾರ್ದು. ಹಾಗೂ ಗ್ಯಾಸ್ಟ್ರೈಟಿಸ್, ಅತಿಯಾದ ಒಂದು ಆಮ್ಲಪಿತ್ತ, ಎದೆ ಉರಿ, ಹೊಟ್ಟೆ ಉರಿ ಇದ್ದ ಸಂದರ್ಭದಲ್ಲಿ ಖಾಲಿ ಹೊಟ್ಟೆಗೆ ಇದು ಸೇ ಇವರು ಸೇವನೆ ಮಾಡಬಾರ್ದು. ಮತ್ತು ಇನ್ನು ಯಾವಾಗ ಸೇವನೆ ಮಾಡಬೇಕು ಅಂತಂದರೆ ಮಧ್ಯಾಹ್ನ ಊಟ ಆದ ನಂತರ ತಕ್ಷಣ ಸೇವನೆ ಮಾಡಬಾರ್ದು. ಊಟ ಆದ ಒಂದು ಎರಡು ಗಂಟೆಯ ನಂತರ ಕಿತ್ತಳೆ ಹಣ್ಣು ಸೇವನೆ ಮಾಡೋದ್ರಿಂದ ಜೀರ್ಣಕ್ರಿಯೆ ಸರಾಗವಾಗಿ ಆಗ್ತದೆ. ಹಾಗೂ ಯಾವುದೇ ಕಾರಣಕ್ಕೂ ಕಿತ್ತಳೆ ಹಣ್ಣನ್ನು ರಾತ್ರಿ ಮಲಗಬೇಕಾದ್ರೆ ತಿನ್ನಬಾರ್ದು. ಊಟ ಆದ ತಕ್ಷಣ ಕೆಲವೊಬ್ಬರು ಕಿತ್ತಳೆ ಹಣ್ಣು ರಾತ್ರಿ ಮಲಗಬೇಕಾದ್ರೆ ತಿಂತಾರೆ. ಈ ಥರ ಒಂದು ನೀವು ಸೇವನೆ ಮಾಡೋದ್ರಿಂದ ಆಮ್ಲೀಯತೆ ಅಂತಂದರೆ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗ್ತದೆ, ಎದೆ ಉರಿ ಹೊಟ್ಟೆ ಉರಿ ಜಾಸ್ತಿ ಆಗ್ತದೆ ಹಾಗೂ ನಿದ್ದೆಯಲ್ಲಿ ಏರುಪೇರಾಗ್ತದೆ ಹಾಗೂ ರಾಸಾಯನಿಕ ಕ್ರಿಯೆಗಳು ರಾತ್ರಿ ಹೊತ್ತು ದೇಹದಲ್ಲಿ ನಡೆಯೋದ್ರಲ್ಲಿ ಏರುಪೇರಾಗುವ ಸಾಧ್ಯತೆಗಳಿದೆ. ಹಾಗಾದರೆ ಈ ಕಿತ್ತಳೆ ಹಣ್ಣನ್ನು ಯಾವ ಕ್ರಮದಲ್ಲಿ ತಿನ್ನಬೇಕು ಅಂತಂದರೆ, ಈ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಕಿತ್ತಳೆ ಹಣ್ಣು ತರ್ತಾರೆ, ಕಿತ್ತಳೆ ಹಣ್ಣು ತಂದ ತಕ್ಷಣವೇ ಹೆಚ್ಚ್ತಾರೆ, ಇಲ್ಲ ಅಂತಂದರೆ ಸುಲ್ಕೊಂಡು ತಿಂತಾರೆ. ಹೆಚ್ಚಿಬಿಟ್ಟು ಜಾಸ್ತಿ ಸಮಯ ಇಡಬಾರ್ದು, ಸಿಪ್ಪೆನ ಸುಲಿದ್ಬಿಟ್ಟು ಜಾಸ್ತಿ ಸಮಯ ಇಡಬಾರ್ದು. ನೀವು ಸಿಪ್ಪೆ ಸುಲಿದ ತಕ್ಷಣ ಕಿತ್ತಳೆ ಹಣ್ಣು ತಿನ್ನಬೇಕು. ಯಾವುದೋ ಕೆಲಸದಲ್ಲಿ ಒತ್ತಡದಲ್ಲಿ ಅಥವಾ ಇನ್ಯಾರೋ ಬಂದರು ಅಂತನೋ ಹೆಚ್ಚಿಬಿಟ್ಟು ಇಡೋದು, ಎಷ್ಟೋ ಗಂಟೆ ಆದಮೇಲಿಂದ ಸೇವನೆ ಮಾಡೋದು, ಈ ಥರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅದರಲ್ಲಿರ್ತಕ್ಕಂತಹ ಆಮ್ಲೀಯ ಗುಣಗಳಲ್ಲಿ ರಿಯಾಕ್ಷನ್ಸ್ಗಳಾಗಿರ್ತದೆ, ಹೊರಗಿನ ಒಂದು ವಾತಾವರಣಕ್ಕೆ ಅದು ಸೇರಿರೋದ್ರಿಂದ ಆ ಒಂದು ಪೋಷಕಾಂಶಗಳು ನಿಮಗೆ ಸಿಗೋದಿಲ್ಲ. ಅದರ ಜೊತೆಗೆ ವ್ಯತಿರಿಕ್ತ ಪರಿಣಾಮ ಆಗುವ ಸಾಧ್ಯತೆಗಳಿರ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಕಿತ್ತಳೆ ಹಣ್ಣು ಹೆಚ್ಚಿದ ತಕ್ಷಣವೇ ತಿನ್ನಬೇಕು ಹಾಗೂ ಸುಲಿದ ತಕ್ಷಣವೇ ಕಿತ್ತಳೆ ಹಣ್ಣು ತಿನ್ನುವ ಒಂದು ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ. ಈ ಕಿತ್ತಳೆ ಹಣ್ಣಿನಲ್ಲಿ ವೈಟಮಿನ್ ಸಿ ಇರೋದ್ರ ತಮಗೆಲ್ಲ ಗೊತ್ತಿರೋ ವಿಷಯ. ಅದರ ಜೊತೆಗೆ ಕಿತ್ತಳೆ ಸಿಪ್ಪೆ, ಕಿತ್ತಳೆ ಸಿಪ್ಪೆಯಲ್ಲಿ ಎಷ್ಟು ಔಷಧಿ ಗುಣಗಳಿದೆ ಅಂತಂದರೆ ಇದರಲ್ಲೂ ವೈಟಮಿನ್ ಸಿ ಅಧಿಕವಾಗಿದೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ ಹಾಗೂ ಇದರ ಜೊತೆಗೆ ನಾರಿನಂಶ, ಫೈಬರ್ ಅಂಶ ಜಾಸ್ತಿ ಇದೆ. ಈ ಕಿತ್ತಳೆ ಸಿಪ್ಪೆಯನ್ನು ಸೌಂದರ್ಯವರ್ಧಕವಾಗಿ ಉಪಯೋಗಿಸ್ತಾರೆ. ಕಿತ್ತಳೆ ಸಿಪ್ಪೆಯನ್ನು ಬಿಡಿಸಿ ಆ ಸಿಪ್ಪೆಯನ್ನು ಒಣಗಿಸಿ, ಬಿಸಿಲಿನಲ್ಲಿ ಒಣಗಿಸಿ ತದನಂತರ ಈ ಒಂದು ಸಿಪ್ಪೆಯನ್ನು ಪುಡಿ ಮಾಡಿ ಇಟ್ಕೋಬೇಕಾಗ್ತದೆ. ಈ ಕಿತ್ತಳೆ ಸಿಪ್ಪೆ ಪುಡಿ ನಮಗೆ ಸೌಂದರ್ಯವರ್ಧಕವಾಗಿ ಕೆಲಸ ಮಾಡ್ತದೆ. ಕಿತ್ತಳೆ ಸಿಪ್ಪೆ ಸಿಪ್ಪೆಯ ಪುಡಿಯ ಜೊತೆಗೆ ಕೊಬ್ಬರಿ ಎಣ್ಣೆಯನ್ನು ಮಿಶ್ರಣ ಮಾಡಿ ಅದರ ಜೊತೆಗೆ ಸ್ವಲ್ಪ ರೋಸ್ ವಾಟರ್ನ ಮಿಶ್ರಣ ಮಾಡಿ ತಲೆ ಕೂದಲಿನ ಬುಡಕ್ಕೆ ಹಚ್ಚುವುದರಿಂದ ತಲೆ ಕೂದಲು ಚೆನ್ನಾಗಿ ಬೆಳೀತದೆ ಹಾಗೂ ಬಿಳಿ ಕೂದಲು ಇದ್ದ ಸಂದರ್ಭದಲ್ಲಿ ಈ ಸಮಸ್ಯೆ ನಿವಾರಣೆಯಾಗಿ ಕಪ್ಪು ಕೂದಲು ಬೆಳೆಯಲು ಶುರುವಾಗ್ತದೆ. ಆದ್ದರಿಂದ ಚರ್ಮದ ಒಂದು ಆರೋಗ್ಯಕ್ಕೆ, ಕೂದಲಿನ ಒಂದು ಆರೋಗ್ಯಕ್ಕೆ, ಜೀರ್ಣಾಂಗದ ಒಂದು ಕ್ರಿಯೆಗೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತಕ್ಕೆ, ಈ ಎಲ್ಲ ಒಂದು ಕಾರಣಗಳಿಗೆ ವೈಟಮಿನ್ ಸಿ ಇರ್ತಕ್ಕಂತಹ ಕಿತ್ತಳೆ ಹಣ್ಣು ಅಮೃತವಾಗಿ ಕೆಲಸ ಮಾಡ್ತದೆ ಹಾಗೂ ದೇಹದಲ್ಲಿರ್ತಕ್ಕಂಥ ವಿಷಪೂರಿತ ಅಂಶಗಳನ್ನ ಹೊರಗಡೆ ಹಾಕ್ತದೆ. ಆದ್ದರಿಂದ ಕಿತ್ತಳೆ ಹಣ್ಣನ್ನು ನೀವು ಸೇವನೆ ಮಾಡಬೇಕಾದ್ರೆ ಯಾವಾಗ ಸೇವನೆ ಮಾಡಬೇಕು, ಯಾವ ರೀತಿ ಸೇವನೆ ಮಾಡಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಕಿತ್ತಳೆ ಬಗ್ಗೆ ಮಾಹಿತಿಯನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.